ಕ್ಷೇತ್ರದ ಅಭ್ಯರ್ಥಿಯಾದ ಯದುವೀರ್ ಒಡೆಯರ್ ಅವರು ಕೋಟೆ ನಗರಿಗೆ ಆಗಮಿಸುತ್ತಿದ್ದಾರೆ. Lok sabha ಚುನಾವಣೆಯ ಅಂಗವಾಗಿ ದಾವಣಗೆರೆಯ BJP ಪಕ್ಷದ ಅಭ್ಯರ್ಥಿಯಾದ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಪ್ರಚಾರ ಮಾಡಲು ಕ್ಷೇತ್ರಗಳಲ್ಲಿ ಬೃಹತ್ ರೋಡ್ ಶೋ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಗಾಯತ್ರಿ ಸಿದ್ದೇಶ್ವರ ಅವರಿಗೆ ಯದುವೀರ್ ಶ್ರೀಕಂಠದತ್ತ.
श्रीमती गायत्री सिद्धेश्वर को भारी मतों से विजयी बनाना है। ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರ.
ಓಕೆ, ಏನೋ ದಾವಣಗೆರೆಯಲ್ಲಿ ಈಗಾಗಲೇ Lok sabha ಚುನಾವಣೆ ಕಾವು ಜೋರಾಗಿರುವಂಥದ್ದು. ಏನು ಇಂದು BJP ಯ ಅಭ್ಯರ್ಥಿಯಾಗಿರುವಂಥ ಗಾಯತ್ರಿ ಸಿದ್ದೇಶ್ವರ ಪರವಾಗಿ ಪ್ರಚಾರ ಮಾಡಲು ಮೈಸೂರು ಮಹಾರಾಜರಾಗಿರುವಂಥ ಯದುವೀರ್ ಒಡೆಯರವರು ಸಹ ಆಗಮಿಸಿರುವಂಥದ್ದು. ಈಗ ತಾವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಏನು ಬೃಹತ್ ರೋಡ್ ಶೋವನ್ನು ಸಹ ಈಗಾಗಲೇ ಹಮ್ಮಿಕೊಂಡಿರುವಂಥದ್ದು. ನಗರದ ಭಗತ್ ಸಿಂಗ್ ನಗರದಿಂದ ತೆರಳಿರುವಂಥ ಚೌಡಮ್ಮ ದೇವಸ್ಥಾನದಿಂದ ಏನು ಸಿದ್ದಮ್ಮ ಪಾರ್ಕ್ವರೆಗೂ ಸಹ ಒಂದು ಬೃಹತ್ ರೋಡ್ ಶೋ ಏನು ಈಗಾಗಲೇ ಇಲ್ಲಿ ಆಗ್ತಿರುವಂಥದ್ದು. ದೃಶ್ಯದಲ್ಲಿ ತಾವು ನೋಡ್ತಿರ್ಬೋದು, ಏನು ನೂರಾರು BJP ಕಾರ್ಯಕರ್ತರು ಈಗಾಗಲೇ ಭಾಗಿಯಾಗಿರುವಂಥದ್ದು. BJP ಪರವಾಗಿ ಏನೋ ಒಂದು ಘೋಷಣೆಗಳನ್ನ ಕೂಗ್ತಿರುವಂಥದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಮಹಿಳೆಯರು ಸಹ ಏನೋ ಒಂದು ನೃತ್ಯವನ್ನ ಮಾಡ್ತಾ ಏನು ಇಲ್ಲಿ ಭಾಗಿಯಾಗಿರುವಂಥದ್ದು. ಸೊ ಏನು BJP ಯ ಕಾರ್ಯಕರ್ತರಲ್ಲಿ ಸಹಜವಾಗಿ ಏನೋ ಒಂದು ಆ ಹುಮ್ಮಸ್ಸು ಇಮ್ಮಡಿ ಆಗಿರುವಂಥದ್ದು. ತಮ್ಮ ಅಭ್ಯರ್ಥಿ ಪರವಾಗಿ ನಡೀತಿರುವಂಥ ಬೃಹತ್ ಮೆರವಣಿಗೆಯಲ್ಲಿ ಈಗಾಗಲೇ ಸಹ ಭಾಗಿರುವಂಥದ್ದು. ಸೊ ಏನು ನಾನು ಈ ಕುರಿತಾಗಿ ಏನು BJP ಯ ಕಾರ್ಯಕರ್ತರ ಒಂದು ಮಾತನಾಡಿಸುವಂಥ ಒಂದು ಪ್ರಯತ್ನವನ್ನು ಸಹ ಮಾಡ್ತೇನೆ. ಏನು ಒಟ್ಟಾರೆಯಾಗಿ ಇಲ್ಲಿ ಸೇರುವಂಥ ಕಾರ್ಯಕರ್ತರಲ್ಲಿ ಒಂದು ಮಾತಾಡಿಸ್ತಾ ಹೋಗ್ತೇನೆ. ಏನು ಸರ್, ಹೇಗಿದೆ ಸರ್, ಯಾವ ರೀತಿ ಇದೆ ಮೆರವಣಿಗೆ ಎಲ್ಲ?
ಏನಲ್ಲಿ
ಮೆರವಣಿಗೆ ಎಲ್ಲ ಯಾವ ರೀತಿ ಇದೆ?
ಮೆರವಣಿಗೆ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಮತ್ತೆ ಆ, ಎಲ್ಲ ನಮ್ಮ ಆ, ಸ್ಥಳೀಯ ಯುವಕರು ಮತ್ತು ಆಗ ಪ- ಅಭಿಮಾನಿಗಳು ಕೂಡ ಮಹಾರಾಜರು ಬರ್ತಾರೆ ಅಂತ ಹೇಳಿದ ತಕ್ಷಣ ಸ್ವಯಂ ಮಹಿಳೆಯರು ಕೂಡ ಪ- ಸ್ವಯಂ ಪ್ರೇರಿತರಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾ ಇದ್ದಾರೆ.
BJP ಗೆಲುವಿನ ಹಿಂಟ್ ಏನಾದರೂ ಇದೆನಾ ತಮ್ಮ ಹತ್ರ? BJP ಗೆಲುವಿನ ಹಿಂಟ್ ಇದೆನಾ?
ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತದೆ, ಇದ್ರಲ್ಲಿ ಏನಿಲ್ಲ. ನಮ್ಮ ಅಭ್ಯರ್ಥಿ ಮಿನಿಮಮ್ ಅಂದ್ರೆ ಒಂದೂವರೆಯಿಂದ ಎರಡು ಲಕ್ಷ ಮಾತ್ರ ಅಂತರಗಳಲ್ಲಿ ಗೆದ್ದೇ ಗೆಲ್ತಾರೆ.
ನೀವೇನು ಹೇಳ್ತೀರಾ?
ಸರ್, ನಮ್ಮ ಮೂವತ್ತೇಳನೇ ವಾರ್ಡ್ ಲೀಡ್ ಕೊಟ್ಟೆ ಕೊಡ್ತೀವಿ. ಕೆ ಡಿ ಜಿ ನಗರ ಎಲ್ಲ ಒಟ್ಟು ಹಂಡ್ರೆಡ್ ಪರ್ಸೆಂಟ್ ನಾವು ನೂರಕ್ಕೆ ನೂರು ಗೆದ್ದೇ ಗೆಲ್ತೀವಿ. BJP ನೇ ಗೆಲ್ಲೋದು. ಕಾಂಗ್ರೆಸ್ಗೆ ಆ ಥರ ವಾತಾವರಣ ಎಲ್ಲ. ಕೆ ಡಿ ಜಿ ನಗರ ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಮೂವತ್ತೇಳನೇ ವಾರ್ಡ್ನಾಗೆ ಎಲ್ಲ BJP ನೇ ಗೆಲ್ಲೋದು.
ಇಲ್ಲ, ಮಹಿಳಾ ಕಾರ್ಯಕರ್ತರು ಸಹ ಅವರು ಮಾತಾಡ್ತಾನೆ. ಮೇಡಮ್, ಯಾವ ರೀತಿ ಇದೆ? ಏನು ಇದಿಷ್ಟು ಇದಿಷ್ಟು BJP ಕಾರ್ಯಕರ್ತರ ಮಾತಾಗಿತ್ತು. ಏನು ಆ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿ ಸಾಕಷ್ಟು ಹುಮ್ಮಸ್ಸಿನಿಂದ ಒಂದು ಏನು ಆ ಪ್ರಚಾರವನ್ನು ಮಾಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವರಾಜ್ ವಿಗರ್ ಜೊತೆ ವಿಠಲ್ ಕ್ಯಾರೋಡ್, republic kannada, ದಾವಣಗೆರೆ.
ಗಾಯತ್ರಿ ಸಿದ್ದೇಶ್ವರ ಪರವಾಗಿ ಮತಯಾಚನೆ ಮಾಡುವಂಥದ್ದು ನಮಗೆ ಸೌಭಾಗ್ಯ ಸಿಕ್ಕಿದೆ. ಪಕ್ಷದ ಒಬ್ಬ ಕಾರ್ಯಕರ್ತ, ನಿಮ್ಮ ಎಲ್ಲ ಕಾರ್ಯಕರ್ತರ ಜೊತೆಗೆ ಈ ಕೆಲಸ ಮಾಡುವಂಥದ್ದು ನನ್ನ ಸೌಭಾಗ್ಯ ಆಗಿದೆ. ನಿಮಗೆ ಗೊತ್ತಿದೆ, ಕಳೆದ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿಯವರು ಕೇಂದ್ರ ಮಟ್ಟದಲ್ಲಿ ಏನೇನು ಕೆಲಸ ಮಾಡಿದ್ದಾರೆ. ಒಂದು ಅಸಮತೋಲಿತವಾದ ಆರ್ಥಿಕತೆಯಿಂದ ಇವತ್ತು ಒಂದು ಬಲಿಷ್ಠ ಆರ್ಥಿಕತೆ ಆಗಿದ್ದೀವಿ. ಹತ್ತು ವರ್ಷದಲ್ಲಿ ನಮ್ಮ ದೇಶದ ಪರಿವರ್ತನೆ ಆಗಿದೆ. ನಮ್ಮ ಅಭಿವೃದ್ಧಿ ಇರ್ಬೋದು, ಭಾರತದ ಪಾರಂಪರ್ಯ ಸಂರಕ್ಷಣೆ ಇರ್ಬೋದು, ಸಮಾಜದ ಪರಿಸ್ಥಿತಿ ಉತ್ತಮಗೊಳಿಸುವಂಥದ್ದು ಕೆಲಸ ಇರ್ಬೋದು, ಒಂದು ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿಯವರು ಮಾಡಿದ್ದಾರೆ. ಇಲ್ಲಿ ದಾವಣಗೆರೆ ಕ್ಷೇತ್ರದಲ್ಲಿ ಶ್ರೀ ಜಿ ಎಂ ಸಿದ್ದೇಶ್ವರ ಅವರು ಇಪ್ಪತ್ತು ವರ್ಷ ತಮ್ಮ ಸಂಸದ ಒಂದು ರೂಪದಲ್ಲಿ ಅನೇಕ ಕೆಲಸವನ್ನು ಮಾಡಿದ್ದಾರೆ, ಇಲ್ಲಿ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾರೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಇವಾಗ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರು ನಿಂತು ಇಲ್ಲಿ ದಾವಣಗೆರೆಯಲ್ಲಿ ಅವರ ಜಯಶೀಲರನ್ನು ಮಾಡಿ ಪ್ರಧಾನಮಂತ್ರಿಯವರ ಕೈಯನ್ನು ಬಲಪಡಿಸಬೇಕಾಗಿರೋದು ನಿಮ್ಮೆಲ್ಲರ ಒಂದು ಅಲ್ಲಿ ಮನವಿ ಮಾಡ್ತೀನಿ. ಪ್ರಧಾನಮಂತ್ರಿ ಅವರು ಹತ್ತು ವರ್ಷ ಹಿಂದೆ, ಐದು ವರ್ಷ ಹಿಂದೆ ತಾವೆಲ್ಲರೂ ಆ ಕಮಲದ ಗುರುತಕ್ಕಾಗಿ ತಮ್ಮ ಮತವನ್ನು ನೀಡಿ ಅವರ ಕೈಯನ್ನು ಬಲಪಡಿಸಿದ್ರಿ. ತಮ್ಮ ಮತದ ಶಕ್ತಿಯೊಂದಿಗೆ ಎಲ್ಲ ಕೆಲಸ ಯಶಸ್ವಿಯಾಗಿರೋದು, ದೇಶದ ಪರಿವರ್ತನೆ ಆಗಿರೋದು ತಮ್ಮ ಮತದ ಶಕ್ತಿಯಿಂದಾನೇ. ಮತ್ತೊಮ್ಮೆ ಮೂರನೇ ಬಾರಿಗೆ ಈ ಎಲ್ಲ ಒಳ್ಳೆ ಅಭಿವೃದ್ಧಿ ಮುಂದುವರಿಬೇಕಂದ್ರೆ ನೀವೆಲ್ಲರೂ ಮತ್ತೊಮ್ಮೆ ಆ ಕಮಲದ ಗುರುತಕ್ಕಾಗಿ ಮೇಡಮ್ ಅವರ ಕಮಲ ಗುರುತು ಕಮಲ ಮತ್ತು ಅವರ ಕ್ರಮ ಸಂಖ್ಯೆ ಒಂದಂತ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ. ಪ್ರಧಾನಮಂತ್ರಿ ಅವರು ಹೇಳಿದ್ದಾರೆ, ಇದು ಬರೀ ನಾಳೆ ಎಲ್ಲ ಐದು ವರ್ಷ ಅಲ್ಲ, ಇಪ್ಪತ್ಮೂರು ವರ್ಷ ಮುಂದೆ ಆಗ್ಲೇ ಯೋಚನೆ ಮಾಡಿದ್ದಾರೆ. ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳು ಅಂದ್ರೆ ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತ ಅಭಿವೃದ್ಧಿ ಆಗ್ಬೇಕು ಅಂತ ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬೇರೆ ಪಕ್ಷಗಳು ಇವತ್ತು ನಾಳೆ ಏನಾಗಬೇಕು ಅಂತಾನೆ ಕಲ್ಪನೆ ಇಲ್ಲ. ಪ್ರಧಾನಮಂತ್ರಿಯವರು ಇಪ್ಪತ್ಮೂರು ವರ್ಷ ಆಗ್ಲೇ ಮುಂದೆ ಯೋಚನೆ ಮಾಡಿದ್ದಾರೆ. ನಮ್ಮ ದೇಶ ನೂರು ವರ್ಷ ಸ್ವಾತಂತ್ರ್ಯ ಆಗಿದ ನಂತರ ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ಅಭಿವೃದ್ಧಿ ಆಗ್ಬೇಕು, ಆ ನಿಟ್ಟಿನಲ್ಲಿ ವಿಕಸಿತ ಭಾರತ ಒಂದು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಇದೆಲ್ಲಾನು ನಾವು ಬೆಂಬಲಕ್ಕಾಗಿ ನಿಂತ್ಕೋಬೇಕಾಗಿದೆ. ಯಾ ಕಾರಣ ಬರೀ ನಮ್ಗಲ್ಲ, ನಮ್ಮ ಮುಂಬರೋ ಪೀಳಿಗೆಗೂ ಕೂಡ ಒಂದು ಒಳ್ಳೆ ವಾತಾವರಣ ಸೃಷ್ಟಿಸುವ ಅವಕಾಶ ಬಂದಿದೆ ನಮ್ಗೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ, ಒಗ್ಗಟ್ಟಾಗಿ ಭಾರತೀಯರಾಗಿ ಭಾರತಕ್ಕೋಸ್ಕರ ತಮ್ಮ ಮತ ನೀಡಬೇಕಾಗಿರೋದು ಬಹಳ ಮುಖ್ಯ. ಒಗ್ಗಟ್ಟಾಗಿ ನಾವೆಲ್ಲರೂ ಮಾಡೋಣ, ದೇಶಕ್ಕೋಸ್ಕರ ನಾವು ನಿಂತ್ಕೊಳ್ಳೋಣ. ದಾವಣಗೆರೆಗೂ ಮೈಸೂರಿಗೂ ಬಹಳ ನಿಕಟವಾದ ಅವಿನಾಭಾವ ಸಂಬಂಧ ಇದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಕೆ ಆರ್ ಮಾರ್ಕೆಟ್ ಇರ್ಬೋದು, ನಮ್ಮ ಅನೇಕ ವೃತ್ತಗಳಿರ್ಬೋದು. ಇದೇ ನಮ್ಮ ಸಂಸ್ಥಾನದ ಕಾಲದಲ್ಲಿ ಇದೇ ಒಂದು ಕೊನೆಯ ಒಂದು ಡಿಸ್ಟ್ರಿಕ್ಟ್ ಆಗಿತ್ತು, ಜಿಲ್ಲೆ ಆಗಿತ್ತು. ಸೊ ಇಲ್ಲಿಗೆ ಬಂದು ನಿಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಅತ್ಯಂತ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಕೃತಜ್ಞತೆಗಳು. ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವ್ರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಮತ್ತೊಮ್ಮೆ ಅವ್ರ ಪರವಾಗಿ ಮನವಿ ಮಾಡ್ತೀವಿ, ಕಮಲದ ಗುರುತು ಕ್ರಮ ಸಂಖ್ಯೆ ಒಂದು, ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ದೇಶದ ಸುಭದ್ರತೆಗಾಗಿ, ದೇಶದ ರಕ್ಷಣೆಗಾಗಿ, ದೇಶದ ಅಭಿವೃದ್ಧಿಗಾಗಿ ಮತ್ತು ನಮ್ಮ ಪಾರಂಪರ್ಯ ಸಂರಕ್ಷಣೆಗಾಗಿ ತಮ್ಮ ಮತವನ್ನು ನೀಡಿ ನಾವೆಲ್ಲರೂ ಒಗ್ಗಟ್ಟಾಗಿ ಸಕಾರಾತ್ಮಕವಾಗಿ ಮುಂದುವರಿಯೋಣ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ್ ಗಾಯತ್ರಿ ಸಿದ್ದೇಶ್ವರ.